ನಮಸ್ತೆ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದ್ರಿ ಸ್ನೇಹಿತರೆ? ನೀವೆಲ್ಲ ಆರಾಮದಿರಂತಿಗೆ ಅನ್ಕೋತೀನಿ. ನೀವೆಲ್ಲರೂ ಆರಾಮದಿರಂತಿಗೆ ಅನ್ಕೊಂತೀನಿ. ಇವತ್ತು ಜನವರಿ 1 ನೋಡ್ರಿ, ಹೊಸ ಕ್ಯಾಲೆಂಡರ ತರುವಂಥ ದಿನ. ಸೊ ಅದನ್ನು ಕೂಡ ನಾವು ಹೊಸ ವರ್ಷ ಅಂತೇಳಿ ಕೂಡ ನಾವು ಅನ್ಕೊಂತೀವಿ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು. ಸೊ ಅಂದರೂ ಕೂಡ ದಿನನೂ ಕೂಡ ಪ್ರತಿದಿನವೂ ಎಲ್ಲರಿಗೆ ಹೊಸ ವರ್ಷ ಆಗಲಿ. ನಾವು ಜೀವನ ಮಾಡಾಕತ್ತೀವಪ್ಪ, ಬದುಕಿವಪ್ಪ ಅಂತಂದ್ರೆ ದಿನ ಹೊತ್ತೊಂಡ್ರ ನಿದ್ದೆಯಿಂದ ಎದ್ದು ಜೀವನ ಮಾಡ್ತೀವಪ್ಪ ಅಂದ್ರೆ ಪ್ರತಿದಿನನೂ ನಮ್ಗೆ ಹೊಸ ಜೀವನ, ಪ್ರತಿದಿನನೂ ನಮ್ಗೆ ಹೊಸ ವರ್ಷ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಜನವರಿ 1 ಹೊಸ ಕ್ಯಾಲೆಂಡ್ರ, ಹೊಸ ಜೀವನ, ಹೊಸ ದಿನ ಶುಭಾಶಯಗಳು ಹೇಳ್ತಾ ಸ್ವಲ್ಪ ಅರ್ಜೆಂಟ್ನಾಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಚೂರು ಹೊರಗಡೆ ಹೊಂಟೀವಿ. ಸೋಮವಾರ ಜನವರಿ 1ನೇ ತಾರೀಕಿನ ಒಂದು ದಿನ ನೋಡ್ರಿ. ಈ ವಿಡಿಯೋ ಹೇಗೆ ಹೋಗ್ತದಂತೇಳಿ ನೋಡಮ್ಮಂತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬನ್ನಿ ಹೋಗೋಣಂತ, ಮತ್ತೆ ಇನ್ನೂ ಮಾತಾಡ್ದೈತಿ ನಿಮ್ಮ ಜೊತೆಗೆ. ಸೊ ಬರ್ರಿ ಇವಾಗ ಹೋಗೋಣ. ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ ನಡ್ರಿ. ಮುಂದಕ್ಕೆ ತೋರಿ, ಹಿಂದೆ ಗಾಡಿ ಐತಿ. ಸೊ ಫ್ರೆಂಡ್ಸ್, ಈಗ ನಾವು ಬಿಲ್ಡರ್ ಹತ್ರ ಹೊರಟಿದ್ದೀವಿ ರೀ. ದುಡ್ಡು ಕೊಡೋದೈತೆ ಅವರಿಗೆ. ಸೊ ಹಾಗಾಗಿ ಹೋಗೋಣ ಬರ್ರಿ ಕೊಡೋಕೆ. ಮೊದಲ ಮನೆ ಕಡೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬಂದೀವಿ ನೋಡ್ರಿಪ್ಪ. ಹಾಂ, ಇಲ್ಲೇ ಅದ ನೋಡ್ರಿ ಬಿಲ್ಡರ್ ಅವರು.
ಬಾಕ್ಸ್ ಬರ್ತದೆ ನೋಡಿ. ಇಲ್ಲಿ ಬಿ ಲೈಟ್ ಬಿಟ್ಟು ಅದು ಇಲ್ಲಿ ಬಿ ಬಿಟ್ಟರೆ ಇದು ಅಲ್ಲಿ ಒಂದು ಬಿಟ್ಟರೆ ಪಾಯಿಂಟ್.
ಅಲ್ಲಿ ಮಿಕ್ಸರಿಗೆ ಬರ್ತದ ಅಲ್ಲಿ ಫ್ರೆಂಡ್ಸ.
ಪಾಯಿಂಟ್ ಬಿಟ್ಟರೆ ಪಾಯಿಂಟ್ ಏನಿಲ್ಲ.
ಅದೇ ಅದೇ ಅಲ್ಲಿ ಪಾಯಿಂಟ್ ಬಿಟ್ಟಾರ ಅವೆಲ್ಲ ರೀ. ಆಚೆ ಕಡೆ ಪ್ಲಾಸ್ಟರ್ ಮಾಡತ್ನ್ಯಾಗ ಅವು ಇಲ್ಲಿಂಥವೆಲ್ಲ ಗೋಡೆಗೆ ಹಾಕಿರ್ತಾರಲ್ಲ, ಸೊ ಹಾಗಾಗಿ ಅಲ್ಲೆಲ್ಲ ಇದಾಗ್ಯಾವ ನೋಡ್ತಿರ್ಬೋದು ನೀವು, ಕುದ್ದು ಬಿದ್ದಾವು. ಇಲ್ಲಿನೂ ಅಷ್ಟೇ ನೋಡ್ರಿ, ಹೊರಗಡೆ ಪ್ಲಾಸ್ಟರ್ ಗೋಡೆಗೆ ಮಾಡ್ಸತ್ನ್ಯಾಗ ಅವರು ಸಪೋರ್ಟಿಂಗಿಗೆ ಕಟ್ಗೆ ಜಡ್ದಿರ್ತಾರ. ಇದು ಪಾಯಿಂಟ್ ಏನು ಬಿಟ್ಟಾರ ನೋಡ್ರಿ ಜಗಲಿ ಮ್ಯಾಗ. ಸೊ ಇಲ್ಲಿ ನಾವು ಒಂದು ಸ್ಟೆಪ್ ತೊಗೊತೀವಿ ದೇವ್ರಿಡಾಕ. ಸೊ ಇಲ್ಲಿ ಒಂದು ಬಂಡಿ ಬರ್ತದ್ರಿ ಫ್ರೆಂಡ್ಸ, ಇಲ್ಲೊಂದು ಬಂಡಿ ಬರ್ತದ. ಇದು ಭಾಳ ತಳಗ್ ಮಾಡ್ರಿ ಪಾಯಿಂಟ್, ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಹಾಗಾಗಿ ಇದು ಪಾಯಿಂಟ್ ಒಂಚೂರು ಮ್ಯಾಗ ಮಾಡ ಅಂತ ಹೇಳ್ಬೇಕು. ಕರೆಕ್ಟ್ ಅಲ್ಲಿಗಾರ ಕರೆಕ್ಟ್ ಆಗತ್ತೆ ರೀ ಅದು. ಅಲ್ಲೇನು ತೋರ್ಸತ್ತಿಲ್ಲ, ಅಲ್ಲಿಗೆ ಅದ್ರ ಕರೆಕ್ಟ್ ಆಗ್ತದೆ ನೋಡ್ರಿ ಪಾಯಿಂಟ. ಇಲ್ಲೇನು ಕೂಡ ಇದು ಪಾಯಿಂಟ್ ಇಲ್ಲ.
ಸೊ ಇಲ್ಲಿ ಕಲೆಕ್ಷನ್ ತೊಗೊಂಡಾರ ಅದನ್ನು. ಇಲ್ಲಿ ನೋಡ್ರಪ್ಪ, ಫಿನಿಶಿಂಗ್ ಕೊಟ್ರ ಚಂದ ಆಗೈತ್ರಿ ಮನೆ. ಭಾಳ ಅಂದ್ರೆ ಭಾಳ ಖುಷಿ ಆಕತ್ತದ ನನಗಂತ್ರೂ. ನಮ್ಮ ಕನಸಿನ ಮನೆ ಬಡ ಬಡ ಯಾವಾಗ ಆಗ್ತದಪ್ಪ ಅನ್ನಂಗೆ ಅನ್ಸೈತಿ. ಇಲ್ಲಿ ನೋಡ್ರಿ ಜಗಲಿ, ಇದು ಸಾರಿ ಅಡ್ಗೆ ರೂಮ್ದೊಳಗೆ ಕಿಚನ್ದೊಳಗೆ ಈ ಥರ ಸ್ವಲ್ಪ ಹೈಟ್ ಒಂದು 4 ಇಂಚಿನಷ್ಟು ಹೈಟ ಮಾಡಿ ಕಟ್ಟಿ ಕಟ್ಟಾರಿಲ್ಲ ಕೆಳಗಡೆ. ಒಂಥರ ಮನೆ ಹೆಂಗೆ ಹೆಂಗೆ ರಿಪೇರಿ ಆಗ್ತದೆ, ಹೆಂಗೆ ಹೆಂಗೆ ಕೆಲ್ಸಗಳು ನಡೀತಾವಲ್ಲ ಹಂಗಂಗೆ ಮತ್ತಿಷ್ಟು ಇದಾಗ್ತದ್ರಿ, ಕಳಿ ಬರ್ತದೆ ಮನೆಗೆ, ಕಳೆ ಬರ್ತದೆ ನೋಡ್ರಿ. ಇಲ್ಲಿ ಅಡ್ಗೆ ಮನೆಗೇನು ಗಾಳಿ ಬೆಳಕಿನ ಭಾಳ ಚಂದ ಐತಿ, ಲೈಟ್ ಹಚ್ಚಬೇಕು ಮಾಡ್ಬೇಕಂತ ಏನಿಲ್ಲ, ಚಂದ ಆಗೈತ್ರಿ ಅಡುಗೆ ಮನೆನೂ. ಇನ್ನು ಅದು ಅಲ್ಲೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ನಿಮ್ಗೆ ಕೌಡ ಬೌಡ ಕಾಣ್ತಿರ್ಬೋದು, ಅದನ್ನೆಲ್ಲನೂ ಕೂಡ ನೀಟಾಗಿ ಮಾಡ್ತಾರೆ. ಇನ್ನೊಂದೇನು ನೀವು ಕಲ್ಲು ಹಾಕ್ಯಾರ ನೋಡ್ರಿ, ಅಷ್ಟು ತೀರಾ ತೀರಾ ಹಿಂಗೆ ಇದು ಇಲ್ರಿ, ಶೈನಿಂಗ್ ಅದು ಏನೂ ಇಲ್ಲ. ಒಂಥರ ಹಿಂಗೆ ಏನಂತ ಹೇಳ್ಬೇಕು, ಒಂದು ಹಿಂಗೆ ಓಲ್ಡ್ ಓಲ್ಡನೇ ಅಂತ ಅನ್ನಿಸ್ತಾವ. ಬಟ್ ಇವಾಗ ಧೂಳ ದುಮ್ಮ ಬಿದ್ದೂ ಹಿಂಗೆ ಆಗಿರ್ಬೋದು. ಅಲ್ಲಿ ಕಪ್ಪು ಬಂದೈತ್ರಿ, ಅಲ್ಲಿ ಜಗಲಿ ಬರ್ತಲ್ಲ, ಅದನ್ನು ಇದು ಮಾಡಿಸ್ತೀವಿ, ಕಟ್ ಮಾಡಿಸ್ತೀವಿ. ಮತ್ತು ದೇವ್ರಿನೂ ಇದು ತಂದು ಕಲ್ಲಿನಾಗೆ ದೇವ್ರು ಇರ್ತಾವೆ ನೋಡ್ರಿ, ಅಂಥರ ತಂದು ಕೊಡ್ತೀವಿ. ಆಮೇಲೆ ಅವ್ರು ಹಚ್ತಾರ. ನಾವು ಈಗ ಬೇರೆ ಬೇರೆ ಈಗ ಅವ್ರದ್ದು ಏನು ಮಾಡೋದೈತೆ ಅವ್ರು ಅಷ್ಟೇ ಮಾಡ್ತಾರಂತ್ರಿ. ನಮಗೇನಾದರೂ ಸೆಪ್ರೇಟಾಗಿ ಮಾಡ್ಕೊಳೋದಿತ್ತು ಮನೆಗೆ ಅಂತಂದ್ರೆ ನಾವು ಅವ್ರದ್ರೊಳಗನೆ ಮಿಕ್ಸ್ ಆಗಿ ಮಾಡಕ್ಕೆ ಬರಲ್ಲ ಅಂತ. ನಾವೆಲ್ಲ ನಮ್ದು ಏನೈತಿ ನಾವು ಮಾಡಿಕೊಟ್ಟ ಮ್ಯಾಗ ನಿಮ್ಮ ಕೈಯಾಗ ಚಾವಿ ಕೊಡ್ತೀವಿ, ನೀವು ಉಳ್ದಿದ್ದು ನೀವು ಮಾಡ್ಕೋರಿ ಅಂತ ಕೇಸಿ ಹೇಳ್ಬಿಟ್ಟಾರ ಅವರು, ಭಾಳ ಕಂಡೀಷನ್ ಮಾಡಿ. ಸೊ ಹಾಗಾಗಿ ನಾವು ಇವು ಅಂದ್ರೆ ಇದು ಅಂತೂ ಮಾಡತ್ನಾಗ ನಾವು ತಂದ ಕೊಡಬೇಕು. ಉಳ್ದಿದ್ದೇನೋ ಐತೆ ನೋಡ್ರಿ, ಅದನ್ನೆಲ್ಲನೂ ಕೂಡ ಮತ್ತೆ ನಾವು ಸೆಪ್ರೇಟಾಗಿನೇ ಮಾಡಿಸ್ಕೋಬೇಕು. ಏನಂದ್ರೆ ಇಲ್ಲಿ ಈಗ ಬಾತ್ರೂಮ್ದಾಗ ಅದೆಲ್ಲನೂ ಕೂಡ ನಮ್ಗೆ ಇಲ್ಲಿ ಸಾಮಾನು ಅದಕ್ಕೆಲ್ಲ ಸಾಬೂನು ಗೀಬೂನು ಎಲ್ಲ ಇಟ್ಕೊಳಕ ಮಾಡಕ್ಕೆ ಏನಾದರೂ ನಮ್ಗೆ ಇಲ್ಲಿ ಬೇಕಪ್ಪ ಅಂತಂದ್ರೆ ನೀವು ಆಮೇಲೆ ಮಾಡ್ಕೋರಿ ಅಂತ ಹೇಳ್ತಾರೆ ಅವರು. ನಾವು ದುಡ್ಡು ಕೊಟ್ಟು ನಿಮ್ಗೆ ಹೀಗೆ ನೀವೇ ಮಾಡ್ರಿ ಅಂತ ಕೂಡ ನಾವು ಹೇಳಿದ್ದೀವಿ. ಅಂದ್ರೂ ಅವರು ಅಷ್ಟು ಕಬೂಲ್ ಆಗಿಲ್ಲ ಅಂತ ನೋಡೋಣಂತ. ಇಲ್ಲಿ ಇದು ಫುಲ್ ಫಳ್ಳಾಗಿತ್ತು ನೋಡ್ರಿ, ಇದನ್ನು ಒಡೆದಿದ್ದೆವು ನಾವು. ಆ್ಯಕ್ಚುಲಿ ಇದನ್ನು ಚೇಂಜ್ ಮಾಡಿಕೊಡ್ರಿ ಅಂತ ಕೇಸನ ಹೇಳಿದ್ದೀವಿ ಅವರಿಗೆ. ಭಾಳ ಅಂದ್ರೆ ಭಾಳ ದುಡ್ಡು ಆಗ್ತದೆ ಅಂತ ಕೇಸ್ ಹೇಳಿದಿರಿ. ಸುಮ್ಮನೆ ನಾವು ಇಷ್ಟೆಲ್ಲ ರೊಕ್ಕ ಕೊಟ್ಟು ಮತ್ತು ನಾವು ಎಕ್ಸ್ಟ್ರಾ ಮ್ಯಾಗಿಂದ ಕೊಡೋದು ಏನು ಅರ್ಥ ಐತಿ, ಮತ್ತು ನಮಗೇನು ಅವರು ಇದು ಮಾಡ್ದಂಗೆ ಆಗ್ತದೆ ಅಂತೇಳಿ ನಾವು ಏನೂ ಅದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ, ಬಿಟ್ಬಿಟ್ವಿ. ಮತ್ತು ಈ ಕಲರ್ ಏನು ಮ್ಯಾಗ ಐತೆ ನೋಡ್ರಿ, ಅದೇ ಕಲರ ಇಲ್ಲಿ ಕೆಳಗಡೆ ಹಾಕಿದ್ರೆ ಒಂಥರ ಚಂದ ಅನಿಸ್ತೈತಿ. ಇದು ನಡ್ಬರ್ಕಿನ ಡಿಸೈನ್ ಇದ್ರೆ ಇರಲ್ಲಕ. ಅಂದ್ರೆ ಇದು ಏನೈತೆ ನೋಡ್ರಿ, ಇದು ಒಂಥರ ನನಗೆ ಕಚ್ಚರ ಮುಚ್ಚರೆ ಕಚ್ಚರ ಮುಚ್ಚರೆ ಅಂತ ಅನ್ಸಕತ್ತೈತಿ. ಅಷ್ಟೊಂದೇ ನನಗಿದು ಇಲ್ಲ. ಮೇನ್ ಬಾತ್ರೂಮ್ ಸ್ವಲ್ಪ ಇದನ್ನೇ ಆಗೈತ್ರಿ. ನಿಮ್ಗೆ ವಿಡಿಯೋದಾಗ ಚಂದ ಕಾಣತೈತಿ design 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 design, but ಇಲ್ಲಿ ನಾನು ಇಲ್ಲಿ ನೋಡತ್ತೀನಲ್ಲ, ಸೊ ಅದು ಅಷ್ಟು ನನಗೆ ಇದು ಆಗಲ್ಲಾಗೈತಿ. ಮತ್ತು ಏನು ಮಾಡೋದ್ರಿ ಈಗ, ಮಮ್ಮಿನ ಅಂದ್ರೆ ಬಾತ್ರೂಮ್ದಾಗ ಏನು ಭಾಳ ಟೈಮ್ ಹೋಗ್ತೈತಿ, ಇರ್ಲಿ ಬಿಡು, ಏನು ತಲೆ ಕೆಡ್ಸಂತೆ ಅಂತೇಳಿ. ನಿಜ ಅಲ್ಲಿ ಟೈಮ್ ನಾವು ಜಾಸ್ತಿ ಕೊಡ್ಲಿಕ್ಕಂದ್ರೂ ಮತ್ತು ನಮ್ಮ ಕನಸಿನ ಮನೆ ಅಲ್ಲ, ನಮ್ಮ ಕನಸಿನ ಮನೆ ಇಷ್ಟು ರೊಕ್ಕ ಕೊಟ್ಟಿವಿ, ಮತ್ತು ಇಷ್ಟು ನಾವು ರೊಕ್ಕ ಕೊಟ್ಟು ಒಂದೊಂದು ವಿಷಯದಾಗ ಕಾಂಪ್ರಮೈಸ್ ಮಾಡ್ಕೊಳೋದ್ರೊಳಗೆ ಏನು ಎಲ್ಲ ಅಂತ ನನಗೆ ಅನಿಸ್ತೈತಿ. ಬಟ್ ಇಲ್ಲಿ ಬಂದು ಬಿಟ್ಟನ ಯಾವಾಗ ಒಮ್ಮೆ ಬರ್ತೀವಪ್ಪ, ಇಲ್ಲೆಲ್ಲ ಅಡ್ಗೆ ಮಾಡ್ತೀವಿ, ಇಲ್ಲೆಲ್ಲ ಕುಂದಿರ್ತೀವಿ, ಇಲ್ಲೆಲ್ಲ ನಾವು ಈ ಥರ ಜೀವನ ಮಾಡ್ತೀವಿ ಅಂತೇಳಿ ಒಂದೊಂದು ಜಾಗದೊಳಗೂ ನಾವು ಒಂದೊಂದು ಥರ ರೀ. ಇಲ್ಲಿ ಬರ್ರಿ ಇಲ್ಲಿ ಅಜ್ಜರಿ ಹಸಿ ಬಂದದ ನೋಡ್ರಿ, ಪಾಯಿಂಟ್ ಬಿಟ್ಟಿದ್ದು.
ಹ್ಞೂ.
ಕ್ರಾಸ್ ಬಂದದ ನೋಡೋದು, ಸೀದಾ ಹಾಕಿಲ್ಲ ಅವರು.
ಏನು?
ಹಾಂ, ನೋಡುಗ ಪಾಯಿಂಟ್ ಕ್ರಾಸ್ ಆಗೈತಲ್ಲ.
ಏ, ಕುಂಡ್ರಸಾರ ಏನದು?
ನೋಡ್ರಿ, ಇಲ್ಲ ಆಲ್ರೆಡಿ ಆಗೈತದ ಕೆಲಸ.
ಹಾಂ.
ಮತ್ತು ಅದನ್ನ ಈಗ ಇದು ಮಾಡಿಸ್ಬೇಕು.
ಅವನಿಗೆ ಸೀದಾ ಮಾಡಕ್ಕೆ ಹಾಕ್ತಾನೆ, ಅದೇ ತಗದಿಂಗೆ ಸೀದಾ ಅದು.
ಹಾಂ, ಅದೇ ಇದೆ, ಕ್ರಾಸ್ ಆಗೈತ್ರಿ ಅದು. ಇದು ನಮ್ಗೆ ಇದನ್ನ ಇದಕ್ಕೆ ಏನ ಅಂತಾರಲ್ರಿ?
ವಾಲ್ ಪುಟ್ಟಿ.
ವಾಲ್ ಪುಟ್ಟಿ, ವಾಲ್ ಪುಟ್ಟಿ ಹೆಚ್ಚಾರ ನೋಡ್ರಿ. Full white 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 white.
ಅದು ನಿಂಗೆ ಇದು ತೋರಿಸ್ತೀನಿ ಬಾಯ್.
ಒಂದು ನಿಮಿಷ ಸ್ಪಿಲು ತಳ ವೈರ್ ನೋಡಪ್ಪು. ವಾಲ್ ಪುಟ್ಟಿ ಹೆಚ್ಚಾರ ನೋಡ್ರಿ. ವೈಟ್ ಕಲರ್ ಮಸ್ತ್ ಕಾಣ್ಸಕತ್ತದ. ನನಗೆ ವೈಟ ಜಾಸ್ತಿ ಇಷ್ಟ ಆಗ್ತದ. ಈ ಬಂಡಿನೂ ಕೂಡ ಅಷ್ಟೇ ನನಗೆ, ಇದೂ ನನಗೆ ಭಾಳ ಲೈಕ್ ಆಗ್ತದೆ ಫ್ರೆಂಡ್ಸ್. ಒಬ್ಬೊಬ್ರು ಕೆಲವರು ಸೆಪ್ರೇಟ್ ಹಾಕೊಂಡಾರ ಹೆಚ್ಚಿನ ದುಡ್ಡು ಕೊಟ್ಟು, ಬಟ್ ನಾವು ಇದೇ ನಮ್ಗೆ ಇಷ್ಟ ಆಗಿರೋದ್ರಿಂದ ನಾವು ಇದನ್ನ ಇಟ್ಕೊಂಡಿವಿ. ಇಲ್ಲೆಲ್ಲ ಸಾಮಾನು ಇಟ್ಟಾರ್ರಿ. ಇಲ್ಲಿನೂ ಕೂಡ ಬ್ರೈಟ್ ಅನ್ಸಕತ್ತದ ಎಕ್ದಮ್ಮ, ಅಂತ ಇಂಬಂತ ಅನ್ಸಕತ್ತದ ನೋಡ್ರಿ. ವಾವ್, ಸಖತ್ ಐತಲ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತೆ ನೋಡ್ರಿ, ಫುಲ್ ವೈಟ್. ಇಲ್ಲಿ ಏನೇನೋ ಕಟ್ಟ್ಯಾರ ನೋಡ್ರಿ, ಮಳೆ ಗಿಳಿ ಅದಾವು. ಇನ್ನು ಅಲ್ಲಿ ಗ್ಯಾಲರಿಗೆ ಇನ್ನ ಸ್ವಲ್ಪ ತುಂಬ ಅದೈತಿ. ಇದಕ್ಕೂ ಕೂಡ ಐತಿ ನೋಡ್ರಿ. ಇನ್ನು ಕೆಲಸ ಅದಾವು, ಕೆಲಸಗಳೆಲ್ಲ ಚಾಟ್ ಚೂರು ಚಾಟ ಚೂರು ಅದಾವು. ಸೊ ಬರ್ರಿ ಆ ಕಡೆ ನೋಡಿ ಬರಮ್ಮ, ಏನೋ ತೋರಿಸ್ತಾರಂತೆ ಯಜಮಾನ್ರು. ಈಗ ಮೂರನೇ ಅಂತಸ್ತಿಗೆ ಬಂದೀನಿ ರೀ. ಇದ್ರ ಕೆಳಗಡೆ ನಮ್ಮ ಮನೆ ಐತಿ, ನಮ್ದು ಎರಡನೇ ಅಂತಸ್ತ. ಈಗ ನಾ ಬಂದು ನಿಂತಿದ್ದು ಮೂರನೇ ಅಂತಸ್ತು ಮನೆ. ನಾ ಬಾತ್ರೂಮ್ದಾಗ ಯಾಕೆ ಅಷ್ಟೊಂದು ನಾನು ಫೀಲ್ ಮಾಡ್ಕೋತೀನಿ, ಯಾಕಷ್ಟು ಇದು ಮಾಡ್ತೀನಿ ಅಂದ್ರೆ ಸ್ವಲ್ಪ ಹತ್ತಿಗೆನೇ ಅದಾವು. ಮೊದ್ಲಿಂದ ನೆನೆಸ್ಕೊಂಡ್ರೆ ಈಗ ಬೆಟರ್ ಅಂತ ಅನ್ಸುತ್ತೆ. ಆದ್ರೆ ಕಷ್ಟಪಟ್ಟು ದುಡ್ಡನ್ನು ನಾವು ಕೊಟ್ಟಿರ್ತೀವಪ್ಪ ಅಂದ್ರೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ ಥರ ಅದಾದ್ರೆ ಚಂದ ಅನ್ಸುತ್ತೆ, ಹೌದೇನಿಲ್ರಿ? ಇಲ್ಲಿ ನೋಡ್ರಿ, ಇದ್ರ ಕೆಳಗಡೆನೆ ನಮ್ಮ ಮನೆ ಐತಿ. ನಮ್ಗೆ ಬಾಗ್ಲ ಈ ಸೈಡ್ ಹಚ್ಚಾರ, ಈ ಸೈಡ ಗೋಡೆ ಬಂದೈತಿ. ಇಲ್ಲಿ ಏನು ಮಾಡ್ಯಾರ, ಈ ಸೈಡ ಗೋಡೆ ಇಟ್ಟಾರ, ಈ ಸೈಡ್ ಬಾಗ್ಲ ಹಚ್ಚಾರ. ಇದು ಮೂರನೇ ಅಂತಸ್ತು. ಇಲ್ಲಿ ಸಿಂಕಿಗೆ ಪಾಯಿಂಟ್ ಬಿಟ್ಟಾರ. ಓಕೆ ರೀ. ಇಲ್ಲಿ ಅಂತಂದ್ರೆ ನಮ್ಗೆ ಮೇಕಪ್ ಅದು ಮಾಡ್ಕೊಳಕ್ಕೆ ಅದಕ್ಕೆ ಹಿಂಗೆ ಚಂದ ಅನಿಸ್ತದ. ಮುಂಜಾನೆ ಎದ್ದ ತಕ್ಷಣನೇ ಮುಖ ತೊಳ್ಕೊಳಕ್ಕೆ ಮಾಡಕ್ಕೆ ಹೊರ್ಗಿಂದ ಹೊರಗೆ ಸಿಂಕ್ ಇಟ್ರೆ ಒಂಥರ ಕಂಫರ್ಟಬಲ್ ಫೀಲ್ ಅಂತ ಅನಿಸ್ತೈತಿ. ಇವಾಗ ಸೀರೆ ಗೀರೆದೆಲ್ಲ ಉಟ್ಕೊಂಡು ಮಾಡಿ ರೆಡಿಯಾಗಿ ಇಲ್ಲಿದ್ದಿಲ್ಲೇ ಹೊರಗಿಂದ ಹೊರಗೇ ನಮ್ಗೆ ಫೇಸ್ ವಾಶ್ ಮಾಡ್ಕೊಳೋದಕ್ಕೆ ಚಂದ ಅನ್ಸುತ್ತೆ. ಅಲ್ಲಿ ಒಳಗಡೆ ಹೋದ್ರೆ ಒಳಗಡೆ ಇಟ್ಟಾರ ನಮ್ಮದು ಸಿಂಕ ಒಳಗಡೆ ಇಟ್ಟಾರ. ಅಂದ್ರೆ ಫೇಸ್ ವಾಶ್ ಮಾಡೋದು. ಈ ಕಡೆ ಗೋಡೆ ಬಂದೈತಲ್ಲ, ಇದೇ ಮೂಲೆಗೆ ಈ ಕಡೆ ಮೂಲೆಯಾಗ ಬರ್ತರಿ ನಮ್ಮದು ಸಿಂಕ. ಈ ಕಡೆ ಮೂಲೆಯಾಗ ಬಂದ್ರೆ ನಾವು ಬಾತ್ರೂಮ್ನ ಒಳಗಡೆನ ಹೋಗಿ ಮುಖ ಅದೆಲ್ಲ ತಕ್ಕೋಬೇಕು. ಸೊ ಯಾಕೆ ಹಿಂಗೆ ಮಾಡಿದ್ರಂತ ನನಗೆ ಭಾಳ ಆಸೆ ಇಟ್ಕೊಂಡೀನಿ ರೀ ನಾನು. ಇದು ನಮ್ಮ ಕನಸಿದು, ಭಾಳ ವರ್ಷದ ನನ್ನ ಕನಸಿದು, ಮನೆ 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 ಅನ್ನೋದು. ಅದು ಭಾಳ ಅಪ್ಪೆ ಬಿದ್ದರ್ಗೆ ಈ ಥರ ಆಗುತ್ತೆನಾ ನೋಡಿರಿ. ಎರಡು ಅಂತಸ್ತು, ಮೊನ್ನೆ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಆ ಥರ ಒಳಗಿಟ್ರೆ ಮೇನ್ ಜಾಗನೂ ಕಡಿಮೆ ಐತಿ. ಇಲ್ಲಿ ಈ ಥರ ಬಂಡಿಗಳು ಹಾಕ್ಯಾರ ನೋಡ್ರಿ. ಇದು ನಂಗೆ ಭಾಳ ಲೈಕ್ ಆಗ್ತದೆ. ಇದು ಎಲ್ಲ ಸಿಸ್ಟಮೆಟಿಕ್ಕು ಲೈಕ್ ಆಗ್ತಾ ನೋಡ್ರಿ. ಇದು ಈ ಕಡೆ ಸಿಂಕ್ ಬಂದ್ರೆ ಒಂಥರ ವೈನ್ ಅಂತ ಅನ್ಸ್ಬಿಡ್ತಿದ್ವು, ಒಂಥರ ವಾರ ಸೇರಿಗೆ ಮತ್ತು ಸೇರಿ ಆಗುತ್ತಾ. ಒಳಗೆ ಹೋದ್ರೆ ಸ್ವಲ್ಪ ಸೀಗ್ರಾಗುತ್ತೆ ರೀ. ಈಗೆಲ್ಲ ಪಾಯಿಂಟ್ಗಳು ಬಿಡ್ತಾರೆ, ಮತ್ತು ನಾವು ನಾ ಗೀಝರ್ ಅದು ಕುಂದ್ರಿಸ್ಲಿ ಮಾಡಲಿ, ಮೊದಲ ಹತ್ತಂದ್ರೆ ಮತ್ತಿಟ್ಟು ಹತ್ಯಾಗ್ಬಿಡುತ್ತಲ್ಲ. ಆ ಕಾರಣಕ್ಕೆ ನಾನು ಅದನ್ನು ಒಂಚೂರು ಸ್ವಲ್ಪ ಬೇಜಾರು ಐತಿ. ಮತ್ತು ಅದು ಮತ್ತು ಆಮೇಲೆ ಅವ್ರು ಅದನ್ನು ನಾನು ಮನವರಿಕೆ ಮಾಡಿದೆ. ಬೇರೆ ಕಡೆ ಪಾಯಿಂಟ್ ಬಿಡ್ರಿ ಅಂದರು. ಮತ್ತು ಇಲ್ಲಿ ಬಿಟ್ರು ನಮ್ಗೆ ಜಡನೇ, ಈ ಕಡೆ ಬಿಟ್ರು ಜಡೆ ಹೋಗಕ್ಕೆ ಬರೋಕೆ. ಈ ಥರ ಆದ್ರೆ ಈ ಥರ ಸ್ಪೇಸ್ ಸಿಕ್ಬಿಡ್ತಾ, ಅದೊಂದು ಮೂಲೆ ಕುಂತು ಬಿಡ್ತಾ. ಹಿಂಗೂ ಆತ ನೋಡ್ರಿ ಫ್ರೆಂಡ್ಸ್, ಎಲ್ಲ ತಿಳುವಳಿಕೆ ಇದ್ದಾರೂ ಒಮ್ಮೊಮ್ಮೆ ಈ ಥರ ಆಗ್ಬಿಡ್ತಾವೆ, ಏನೂ ಮಾಡೋಕೆ ಆಗಂಗಿಲ್ಲ. ಭಾಳ ಖುಷಿ ಅಂತೂ ಅದನ್ನು ಹೇಳಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಇದನ್ನು ಕೂಡ ಸ್ವಲ್ಪ ಬೇಜಾರು ಐತೆ ನನಗೆ. ಅದು ವಿಷಯದೊಳಗೆ ನನಗದು ಬೇರೆ ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ. ಮತ್ತು ಪಾಯಿಂಟ್ ಗಿಂಟೆಲ್ಲ ಗಾಡಿ ಈ ಕಡೆ ಸಗದು ಈ ಕಡೆ ಬಿಡೋಕ್ಕೂ ಆಗಲ್ಲ. ಅದಕ್ಕಂತೇಳಿ ಮತ್ತು ಈಗೇನು ಮಾಡೋಕ್ಕಾಗಲ್ಲ. ಎಲ್ಲ ಕಡೆ ಬಂಡಿಗಳು ಹಾಕಕತ್ತಾರ ರೀ. ಇದು ನಮ್ಮ ದೀಪಕರ್ ಮನೆ ನೋಡ್ರಿ. ಇಲ್ಲೆಲ್ಲ ಈಗ ಟೈಲ್ಸ್ ಬಂಡಿ ಹಾಕ್ಯಾರ. ನಮ್ಮ ಮನೆಯವ್ರ ಮ್ಯಾಲ್ಗಡೆ ಹೋಗ್ಯಾರ ಕಾಣಿಸ್ತದ ನೋಡಮ್ಮು. ಇದು 4ನೇ ಫ್ಲೋರ್ ನೋಡ್ರಿ. ನಮ್ಮ ಏ ಪಿಲು
ಹ್ಞೂ, ಏನು?
ಯಾಕಡ್ರೆ ಹೋಗ್ಬೇಡ. ಇಲ್ಲಿ ನೋಡ್ರಿ, ಬೆಡ್ರೂಮ್ದಾಗ ಈ ಥರ ಬರ್ತದ ನೋಡ್ರಿ ಫ್ರೆಂಡ್ಸ.
ಮಮ್ಮಿ.
ಓ.
माझे बेडरूम मध्ये बस काढो की दरवाजा.
ಹಾಂ.
माझ्या बेडरूम मध्ये बस काढो की दरवाजा.
ನೋಡ್ರಿವ ಏನಂತ.
मम्मी, माझ्या बेडरूम मध्ये बस दरवाजा करावा.
ಹ್ಞೂ,
ಪಿಲ್ಲನ್ ಬೆಡ್ರೂಮ್ದಾಗ ಈ ಥರ ಮಾಡ್ಬೇಕಂತ ಎಷ್ಟು ನೋಡ್ರಿ ಮಕ್ಕಳಿಗೆ ಖುಷಿ. ಸ್ಲೈಡಿಂಗ್ ನೋಡ್ರಿ, ಈ ಥರ ಕಾಚಿನ ಇದು ರಫ್ ಆ್ಯಂಡ್ ಟಫ್ ಅಂತ ಈ ಥರ ಕಾಚು. ನಾವು ಇದೇ ಫಸ್ಟ್ ಟೈಮ್ ನೋಡ್ತಿರೋದು.
उसको
ಇದಕ್ಕೂ ಮನೆ ಈ ಥರ ಕಟ್ಸಿಲ್ಲ, ಮುಂದಕ್ಕೂ ಕಟ್ಟಿಸ್ತೇವಿಲ್ಲ ಗೊತ್ತಿಲ್ಲ. ಆದ್ರೆ ಇಲ್ಲಿ 4ನೇ ಅಂತಸ್ನೇ ಮಾಡ್ಯಾರ ನೋಡ್ರಿ. ಈ ಥರ ಎಲ್ಲ ಪ್ರತಿಯೊಂದು ಫ್ಲಾಟಿಗೂ ಈ ಥರ ಮಾಡ್ಯಾರ ನೋಡ್ರಪ್ಪ. ಫಿನಿಶಿಂಗ್ ಚಂದ ಕೊಟ್ಟಿಲ್ಲ ನೋಡ್ರಿ ಇಲ್ಲಿ. ಹಿಂಗ ಇಲ್ಲಿ ಏನು ಮಾಡ್ತಾರೆ ನೋಡ್ರಿ ಈಗ, ಫಿನಿಶಿಂಗ್ ಕರೆಕ್ಟ್ ಕೊಟ್ಟಿಲ್ಲ ನೋಡಿ ಇಲ್ಲಿ. ಹಿಂಗ ಇಲ್ಲಿ ನೋಡ್ಗ.
ಏನು?
ಫಿನಿಶಿಂಗ್ ಕರೆಕ್ಟ್ ಇಲ್ಲ ನೋಡ್ರಿ ಇದು.
ಏ ಇಲ್ಲ, ಬರದ.
ಲಬರನೇ ಇಲ್ಲೆಲ್ಲ ಒಳಗೆ ಹೋಗೋದಿಲ್ಲ ಅದು. ಇದು ಮ್ಯಾಗ ಬಂದದ ನೋಡ್ರಿ. ಸ್ವಲ್ಪ ಮಾಡಾರು ನೆಟ್ಟಾಗ ಮಾಡಂಗಿಲ್ಲ ರೀ ಒಮ್ಮೊಮ್ಮೆ. ಈ ಥರ ಇದು ರಫ್ ಆ್ಯಂಡ್ ಟಫ್ ಅಂತ ಕಾಚ. ಮತ್ತು ಇದಕ್ಕೆ ಒಂದು ಈ ಥರ ಇದು ಬಂದದ್ರಿ ಜಾಳಿ.
ಇಲ್ಲಿ ಗ್ಯಾಲರಿಗೆ ಆಲ್ರೆಡಿ ಇದನ್ನ ಹಾಕ್ಯಾರ ನೋಡ್ರಿಪ್ಪ. ಈ ಥರ ಬಂಡಿ ಹಾಕ್ಯಾರ ನೋಡ್ರಿ ಇಲ್ಲಿ ಕೆಳಗಡೆ. ನಾಲ್ಕನೇ ಅಂತಸ್ತು ನೋಡ್ರಿ ಇದು. ವಾ, ಅಂಜಿಕೆ ಬರುತ್ತೆ. ಮನೆಗಳು ಎಷ್ಟು ಮಸ್ತ್ ಅನ್ನಿಸ್ತಾವಲ್ರಿ. ಆರಾಮ್ ಈ ಕಡೆ ಚಂದ ಅನ್ಸುತ್ತೆ ರೀ. ನಾಳೆ ಈ ಕಡೆ ಸಂಕ್ರಾಂತಿ ಟೈಮ್ದಾಗ ನಂದಿ ಕೋಲ್ ಅದೆಲ್ಲನೂ ಈ ಕಡೆನೇ ಬರೋದು ನೋಡ್ರಿ. ಮಲ್ಲಯ್ಯನ ಗುಡಿ ರೀ ಫ್ರೆಂಡ್ಸ್. ಅಲ್ಲೇನು ಗೋಪುರ ಕಾಣತ್ತದಲ್ಲ, ಅದು ಮಲ್ಲಯ್ಯನ ಗುಡಿ ನೋಡ್ರಿ. ಆ ಕಡೆ ಸಾಲಿ ಅದದು. ಅದು ಸಾಲಿ ಹೆಸ್ರು ನಂಗೆ ಪಟಕ ನೆನ್ಪು ಬರಲಾಗೈತಿ. ನಡಿ ನಡಿಯೋ. ನಡಿ, ಓಡಾಡ್ಬೇಡ, ತಳಗ ಇದದವು. ಇದಕ್ಕೂ ನೋಡ್ರಿ, ಈಗ ಇದಕ್ಕೂ ಒತ್ತಟ್ಟು ಮೂಲೆ ಕೊಟ್ಟಾರ ನೋಡ್ರಿ. ಕೆಳಗಡೆ ಸಿಂಕಿನ ಪಾಯಿಂಟ್ ಅದ್ರಿ ಅದು. ಏನಪ್ಪ ಪದೇ ಪದೇ ಅದೇ ಹೇಳ್ತಾರಂತ ಅನ್ಕೋಬೇಡ್ರಿ. ಯಾಕಂದ್ರೆ ಮನೆ ಬಗ್ಗೆ ಭಾಳ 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 ಯಾರೆಲ್ಲ ಅಪೇಕ್ಷೆ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಈ ಥರ ಆಗೇ ಬಿಡ್ತದೆ. ಏನೋ ಗೊತ್ತಿಲ್ಲ. ನಮಗೂ ಮನಿ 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 ಮನಿ. ನಮ್ಮವ್ವ ಅಂತೂ ಭೇದ ಬಿಡ್ತಾ ವಿಡ ನೋಡಿದ್ಲಂದ್ರೆ, ಏನಯ್ಯವ ಏನಪ್ಪ ದೇವನಿ ಅಂತೇಳಿ. ಫುಟ್ಬಾಲ್ ಥರ ಅದ ನೋಡ್ರಿ ಇವು ಬಾತ್ರೂಮ್ ಬಂಡಿ. ಇವು ರಫ್ ಆ್ಯಂಡ್ ಟಫ್ ಮಸ್ತ್ ಕುಂಡ್ರಿಸ್ಯಾರ ಇವು. ಮಾಲ್ ಗೀಲ್ ಎಲ್ಲ ಭಾರಿ ಹಾಕ್ಯಾರ ನೋಡ್ರಿ ಇಲ್ಲಿ. ಇದನ್ನ ಮಾಡ್ದವರು ಕೈ ಚಳಕ ಚಂದ ಐತಿ ಇದನ್ನ ಮಾಡ್ದವ್ರದ್ದು. ಇದಕ್ಕೆ ಈ ಥರ ನೋಡ್ರಿ, ಇದಕ್ಕೂ ಮಸ್ತ್ ಕುಂಡ್ರಿಸ್ಯಾರ ಮಾಲ್. ಇದು ನಾಲ್ಕನೇ ಫ್ಲೋರ್ದು. ಇದೊಂದು ಬೆಡ್ರೂಮ. ಇಲ್ಲಿ ಏನು ಮಾಡ್ಯಾರ ಗೊತ್ತಿಲ್ಲ ನೋಡ್ರಿಪ್ಪ. ಬಾತ್ರೂಮ್ ಮಾಡ್ಯಾರ ಇಲ್ಲಿನೂ. ಇದು ರೂಮ ಸಣ್ಣದೈತಿ. ಸಣ್ಣ ರೂಮಿಗೆ ಮತ್ತೊಂದು ಬಾತ್ರೂಮ್ ಮಾಡ್ಯಾರ. ಅದು ಅರ್ಧಕ್ಕರ್ಧ ಗಾಡಿನೇ ಕೂತೈತ್ರಿ ಇಲ್ಲಿ ನೋಡ್ರಿ. ಇಷ್ಟ ಸಣ್ಣ ರೂಮ್ನ್ಯಾಗ ಅಲ್ಲೊಂದು ಬಾತ್ರೂಮ್ ಮಾಡ್ಯಾರ. ಅಲ್ಲಿಂದ ಹೊರಗೆ ಬಂದ್ರೆ ಇಲ್ಲೊಂದು ಬಾತ್ರೂಮ್ ಐತಿ. ಬಟ್ ಏನು ಐಡಿಯಾನೋ ನನಗಂತೂ ಗೊತ್ತಿಲ್ಲ. ಇಷ್ಟ ನೋಡ್ರಿ. ಇದು ಒಂದು ಕಾಟ್ನ, ಸಿಂಗಲ್ ಕಾಟನು ಕುಂಡ್ರಲ್ಲ. ಸಿಂಗಲ್ ಕಾಟ್ ಕುಂತ ಮ್ಯಾಗ ಹೋಗಕ್ಕೆ ಬರೋಕ್ಕೂ ಆಗಲ್ಲ. ಬಟ್ ಇಲ್ಲಿ ಮ್ಯಾಗ ಈ ಥರ ಬಿಟ್ಕೊಂಡಾರ. ಅದೇನು ಪ್ಲಾನಿಂಗ್ ಐತೋ ಗೊತ್ತಿಲ್ಲ ನೋಡ್ರಿಪ್ಪ. ದೂರೇನಿಲ್ಲ ಬಾತ್ರೂಮ, ಈ ಬಾಕಲಿಂತನೇ ಮುಂದೆನೇ ಬಾತ್ರೂಮ್ ಐತಿ. ಮತ್ತು ಅಲ್ಲೊಂದು ಬಾತ್ರೂಮ್ ಮಾಡ್ಕೊಂಡಾರ. ಸೊ ಒಬ್ಬೊಬ್ರಿಗೂ ಒಂದೊಂದು ಐಡಿಯಾ ಇರ್ತೈತ್ರಿ, ಹಿಂಗೆ ಆಗ್ಬೇಕು, ಹಿಂಗೆ ಮಾಡ್ಕೋಬೇಕಂತೇಳಿ ಅವ್ರವ್ರ ಪ್ರಕಾರ ಮಾಡ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ನಾವಿಲ್ಲಿ ಐದನೇ ಅಂತಸ್ತು ಬಂದೀವಿ. ಅಂದ್ರೆ ನಾಲ್ಕನೇ ಅಂತಸ್ತು ಮುಗಿದು ಐದನೇ ಅಂತಸ್ತು. ನಮ್ಮ ಕವಿತಾ, ನಮ್ಮ ಮನೆ ಎದುರುಗಡೆ ಕವಿತಾ ಮಮ್ಮಿ ಅದಾರ. ಕವಿತಾ ಮಮ್ಮಿ ಫ್ಲಾಟಿನ ಮ್ಯಾಗಿಂದ ಐದನೇ ಅಂತಸ್ತಿದು. ಇಲ್ಲಿ ಈ ಥರ ಮಾಡ್ಕೊಂಡಾರ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಸೇಮ್ ಅಂತ ಹೇಳ್ಕೇಸಿ ಆಗಿಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು, ಇದೆಲ್ಲ ನಮ್ಮ ಚಂದ ಹಚ್ಚಾರ ಫ್ರೂಟ್ಸ್ ಡಿಸೈನ್ ಅದೆಲ್ಲನೂ ಕೂಡ. ಬಂಡಿನೂ ಇಲ್ಲಿ ಚೇಂಜ್ ಬಂದ ನೋಡ್ರಿ, ಚಂದ ಐತಿ ಇಲ್ಲಿನೂ ಕೂಡ. ಇದು ಸಿಸ್ಟಮ್ ಯಾವ ಥರ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಅವರು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಾರ.
ಇಲ್ಲಿ ಜಗಲಿ ಥರ, ಏ ಸರಿಯಪ್ಪ ಈ ಕಡೆ ಬಾ. ಇಲ್ಲಿ ಈ ಥರ ಕುಲ್ಲ ಬಿಟ್ಟಾರ್ರಿ ಜಗಲಿ ಥರ. ಇದಕ್ಕಿನ್ನ ಮತ್ತೆ ನಾವು ಸಮೆ ಗಿಮೆ ಡಿಸೈನ್ ದೇವ್ರಿಂದ ಹಚ್ತಾರೋ ಅದು ಗೊತ್ತಿಲ್ಲ.
ಮಮ್ಮಿ ಹೋಗು. ಮಮ್ಮಿ ತೆಳಗ್ ಹೋಗುಂ ಬಾ.
ಬಟ್ ಇಲ್ಲಿ ನಡ್ಬರ್ಕೊಂದು ಈ ಥರ ಪಿಲ್ಲರ್ ಬಂದೈತೆ ನೋಡ್ರಿ.
ಮಮ್ಮಿ ತೆಳಗ್ ಹೋಗುಂ ಬಾ.
ಇದು ಇರಬೇಕೋ ಇರಬಾರ್ದೋ ನನಗೂ ಅಷ್ಟು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ತೆಳಗ್ ಹೋಗುಂ ಬಾ.
ನಮ್ಮ ದೊಡ್ಡ ದೊಡ್ಡ ಬಂದವ್ರಿ ಇವು ಗ್ಯಾಸ್ ಕಟ್ಟಿ ಮ್ಯಾಗ ಹಚ್ಚವು.
ತೆಳಗ್ ಹೋಗುಂ ಬಾ.
ನಿಂತರ ನಿಂದಿರು, ಏನು ಕೆಲಸದ ಮ್ಯಾಗ ಯಾಕೆ ಬಂದಂಗೆ ಕೂಡ ಮತ್ತೆ ನಿಂದ್ರು ಹೋಗಮ್. ಐದನೇ ಅಂತ ಸಿಕ್ಕಿ ನೋಡ್ರಿ ಇದು.
ನಾ ಹೋಗಿ ತೆಳಗ.
ಈ ಥರ ಮಾಡ್ಕೊಂಡಾರ ನೋಡ್ರಿ. ಇದು ನಮ್ಮ ಮಂಗಲ್ ಮಮ್ಮಿದು ಫ್ಲಾಟ್ ನೋಡ್ರಿ ಫ್ರೆಂಡ್ಸ. ಕವಿತಾ ಮಮ್ಮಿಯಾರ್ದು ಅಕ್ಕಂದು ಫ್ಲಾಟ. ಈಗ ಒಂದ ಜವಾರಿ ಬಿಡಿಸ್ಕೊಂಡಾರ ನೋಡ್ರಿ ಇಲ್ಲಿ ಮ್ಯಾಗ. ಈ ಕಡೆ ಕಿಟಕಿ ಬರ್ತದ, ದೊಡ್ಡದು ಕಿಟಕಿ ಐತಿ ಇಲ್ಲೇನು. ಗಾಳಿ ಬೆಳಕಿಗೆ ಏನು ಸಮಸ್ಯೆ ಇಲ್ಲ. ಸಿಂಕ ನೋಡ್ರಿ ಈ ಕಡೆ ಬಿಡಿಸ್ಕೊಂಡಾರ ಅವರು. ಸಿಂಕ್ ಇರೋ ಜಾಗಿಗೆನೇ ಐತಿ. ಮತ್ತು ಇನ್ನೊಂದು ಇಲ್ಲಿ ಫ್ರಿಜ್ಜಿಗಂತ ಜಾಗ ಬಿಟ್ಟಿದ್ರಲ್ಲ ಅವರು, ಅದನ್ನು ಫುಲ್ ಇದು ಮಾಡ್ಕೊಂಡಾರ, ಏನಂದ್ರೆ ಲೆವೆಲ್ ಮಾಡ್ಕೊಂಡಾರ್ರಿ. ಇದು ಫುಲ್ ಇದೈತಿ ನೋಡ್ರಿ ಫ್ರೆಂಡ್ಸ್. ಡಬಲ್ ಹಾಕೊಂಡಾರ ಅವ್ರಿಗೆ, ಕಟ್ಟಿ ಡಬಲ್ ಹಾಕೊಂಡಾರ ನೋಡ್ರಿ. ಅಂದ್ರೆ ಫುಲ್ ತೆಳ್ಳಗೆ ಅನ್ನಿಸ್ತದ. ಇದನ್ನು ನಾಳೆ ರೊಟ್ಟಿ ಗಿಟ್ಟಿ ಮಾಡಿದ್ರೆ, ಏನರ ಹಂಡೆ ಗಿಂಡೆ ಇಟ್ರೆ ಮಾಡಿದ್ರೆ ಒಂದೊಂದು ಹೊಡಿತಾವ ಅಂತಂತೇಳಿ ಇವರು ಡಬಲ್ ಎಕ್ಸ್ಟ್ರಾ ಇದು ಬಂಡಿ ತರಿಸಿ ಡಬಲ್ ಹಾಕೊಂಡಾರ ನೋಡ್ರಿ. ಇದು ಎಷ್ಟು ದಪ್ಪ ಕಾಣತ್ತಲ್ಲ ಅಷ್ಟು ದಪ್ಪನೇ ಇದು ಬಂಡೆ ಐತಿ ನೋಡ್ರಿ.
ಹಿಂಗೈತ್ ನೋಡ್ ಮಮ್ಮಿ ಇದು.
ಹಾಂ, ಹಂಗೈತೆ ಅದು.
ಹಿಂಗೈತ್ ನೋಡ್.
ಒಬ್ಬೊಬ್ರದ್ದು ಒಂದೊಂದು ಥರ ಐಡಿಯಾ ರೀ.
ಮಮ್ಮಿ ಚಿತ್ರ ತೆಗ್ದ.
ಇದನ್ನು ಕೂಡ ಯಾವ ಥರ ಐತಿ ಅಡುಗೆ ಮನೆ ಕಮೆಂಟ್.
ಚಿತ್ರ ತೆಗ್ದ.
ನನಗೆ ಇವೆಲ್ಲ ಬಂಡೆಗಳು ಭಾಳ ಇಷ್ಟ ಆದವು ರೀ. ಇವು ಡಿಸೈನ ಫುಲ್ ಎಲ್ಲ ಕವರ್ ಮಾಡ್ಯಾರ, ಅಷ್ಟು ಹೈಟ್ ಎಲ್ಲನೂ ಕೂಡ ಚಂದ ಐತಿ ನೋಡ್ರಿ. ಇದನ್ನು ಕೂಡ ನಮ್ಮ ಮಂಗಲ್ ಮಮ್ಮಿ ಯವ್ವೋ ಒಂದರ ಮೆರವಣಿಗೆ ತಕ್ಕೊಂಡು ಹೊಸ ಅರ್ಬಿನೇ ಹಾಕ್ಕೊಂಬರ್ಬೇಕತ್ತಿದಿ ನೋಡಿ, ಹೊಲಸು ಮಾಡ್ಕೊಂಡಿದ್ದ ಆಕಾರ ನಿಂದು. ಕೈಯ ಕಾಲ ನೆಟ್ಟಗಿರು ಯಪ್ಪ ಮಗನ. ಇದು ಹಾಲ್ ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ಮಂಗಲ್ ಮಮ್ಮಿದು. ನಮ್ಮ ಮನೆ ಆ ಕಡೆ, ಕವಿತಾ ಮಮ್ಮಿ ಈ ಕಡೆ, ಈ ಥರ ಅಪೋಸಿಟ್ ಫ್ಲಾಟ್ನಾಗ ಇದು ಐದನೇ ಅಂತಸ್ತು ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ, ಇದು ಮತ್ತು ಬೇರೆ ಒಂದು ಫ್ಲಾಟ್ ನೋಡ್ರಿ ಇದು. ಇದ್ರೊಳಗೆ ಈ ಥರ ಜಗಲಿನ ಸಿಸ್ಟಮೆಟಿಕ್ ಮಾಡ್ಕೊಂಡಾರ ನೋಡ್ರಿ. ಐದನೇ ಅಂತಸ್ತಿನೊಳಗೆ ಇದು ನಮ್ಮ ಪಾರಮತಿ ತಳಗ ಫ್ಲಾಟ್ ಏನೈತೆ ನೋಡ್ರಿ ಫಸ್ಟ್ ಫ್ಲೋರ, ಅದು ಮ್ಯಾಗಿಂದು ಐದನೇ ಅಂತಸ್ತು ನೋಡ್ರಿ ಇದನ್ನು. ಇಲ್ಲಿನೂ ಈ ಥರ ಡಿಸೈನ್ ಬಂದವ. ಇಲ್ಲಿ ನೋಡ್ರಿ ಪಾರ್ವತಿ ಪರಮೇಶ್ವರಿ ಇದನ್ನ ಹಚ್ಚಾರ ಇಲ್ಲಿ ಬಂಡ್ಯಾಗನೆ. ಜಗಲಿ ಇದು ಯಾವ ಥರ ಅನ್ಸುತ್ತಾ ಕಮೆಂಟ್ ಮಾಡಿ ಹೇಳ್ರಿ.
ಸಿದ್ದೇಶ್ವರ ಮತ್ತು ಲಕ್ಷ್ಮೀ, ಸರಸ್ವತಿ, ಗಣಪತಿ ಬಂಡಿ ಒಳಗನೆ ಈ ಥರ ಇದನ್ನು ಹಚ್ಚಾರ ಅವರು. ನಡ್ಬರ್ಕ ಇಲ್ಲಿ ಗ್ಯಾಪ್ ಇಟ್ಟಾರ ನೋಡ್ರಿ, ಇಲ್ಲಿ ಇದಿಷ್ಟು ಗ್ಯಾಪ್ ಬಿಟ್ಟಾರ. ಎರಡು ಸ್ಟೆಪ್ ಮಾಡ್ಯಾರ ಸಣ್ಣಾಗಿ, ಈ ಥರ ಲಿಂಗು ಥರ ಆಕಾರ ಆಗೈತಿ ಇದು. ಮತ್ತು ಇಲ್ಲಿ ಸಣ್ಣ ಸ್ಟೆಪ್ಪು ದೊಡ್ಡ ಸ್ಟೆಪ್ ಮಾಡ್ಯಾರ, ಅಲ್ಲೆಲ್ಲ ಕಳಸ್ ತಂಬಿಗೆ ಅದೆಲ್ಲನೂ ಕೂಡ ಇಡಕ್ಕೆ ಬರ್ತದೆ ಅಂತೇಳಿ. ನಾನು ಈ ಥರ ಮಾರ್ಬಲ್ದು ಕಲ್ಲು ತರಿಸಿ ಹಾಕಿ ಈ ಥರ ಸೈಡಿಗೆ ಒಂದು ಬಂಡಿ ನಿಂದ್ರಿಸಿ ಈ ಥರನೇ ಎರಡು ಸ್ಟೆಪ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ನೋಡ್ರಿ ಈ ಥರ ಮಾಡ್ಯಾರ ಇವ್ರು ಐದನೇ ಅಂತಸ್ತವರು. ಇದನ್ನು ಕೂಡ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಬಾತ್ರೂಮ, ಟಾಯ್ಲೆಟ, ಈ ಕಡೆ ಬಾತ್ರೂಮ. ಆಮೇಲೆ ಇಲ್ಲಿ ಅವ್ರು ಏನು ಮಾಡ್ಯಾರಂದ್ರೆ ವಿಶಾಲವಾದಂಥ ಒಂದು ಹಾಲ್ ಮಾಡ್ಕೊಂಡಾರ್ರಿ. ಇಲ್ಲಿಗೆ ಒಂದು ಗೋಡೆ ಐತಿ, ಇದ್ರ ಕೆಳಗಡೆ ಫ್ಲಾಟ್ನಿಂದು, ಈ ಕಡೆ ಒಂದು ಬೆಡ್ರೂಮ್ ದೊಡ್ಡದಾಗೈತಿ. ಬಟ್ ಇಲ್ಲಿ ಇವರು ದೊಡ್ಡದು ಒಂದು ಹಾಲ್ ಮಾಡ್ಕೊಂಡಾರ. ಹಾಲ್ ದೊಡ್ಡದು ಮಾಡಿ ಇಲ್ಲೇನೈತೆ ನೋಡ್ರಿ, ಇದು ಈ ಗೋಡೆ ಆ್ಯಕ್ಚುಲಿ ಈ ಬಾಕುಲ್ ನೇರ ಬರ್ತಿತ್ತು. ಈ ಬಾಕುಲ್ ನೇರ ಬಂದ್ರೆ ಇಲ್ಲೊಂದು ಸೆಪ್ರೇಟ್ ದೊಡ್ಡದು ಬೆಡ್ರೂಮ್ ಆಗ್ತಿತ್ತು. ಬಟ್ ಇವ್ರು ಏನು ಮಾಡ್ಯಾರ, ಹಾಲನ್ನೇ ಈ ಥರ ದೊಡ್ಡದು ಮಾಡ್ಕೊಂಡು ಇಲ್ಲೊಂಥರ ಇದು ಸ್ಟೋರ್ ರೂಮ್ ಅಂತ ಹೇಳ್ಬೋದು ರೀ. ಇದು ಈ ಥರ ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ ನೋಡ್ರಿ. ಇದು ಚಿಕ್ಕದು, ಇದು ಒಂದು ಕಾಟ್ ಕುಂಡಿರ್ತದೆ ನೋಡ್ರಿ, ಆ ಥರ ಇಲ್ಲಿ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ನಾನು ಭಾಳ ದಿವಸದ ಮ್ಯಾಗ ಎಲ್ಲ ಫ್ಲಾಟ್ ಅಡ್ಡಾಡಿ ನೋಡಕತ್ತೀನಿ. ಇಲ್ಲಿ ಹಾಲ್ದಾಗ ಈ ಥರ ಬಿಟ್ಕೊಂಡಾರ ನೋಡ್ರಿ ಫ್ರೆಂಡ್ಸ್ ಅವರು. ಹಾಲ್ ಈ ಥರ ಬಿಟ್ಕೊಂಡಾರ, ಹಾಲ್ದಾಗ ಈ ಥರ ಜವಾರಿ ಬಿಟ್ಕೊಂಡಾರ. ಇದು ನಮ್ಮ ಊರ ಕಡೆ ಸಿಸ್ಟಮ್ ರೀ ಇದು. ನಮ್ಮ ತವ್ರ ಮನೆ ಕಡೆದೆಲ್ಲನೂ ಈ ಥರ ಸಿಸ್ಟಮ್ ಮಾಡ್ತಾರೆ. ನನಗೆ ಇದು ನೋಡಿದ ತಕ್ಷಣ ಅದೇ ನೆನಪಾಯಿತು. ಬಟ್ ಚಂದ ಆಗೈತಿ ರೀ ಇದನ್ನು ಕೂಡ. ಇಲ್ಲಿನೇ ನೋಡ್ರಿ, ಇದು ಐದನೇ ಅಂತಸ್ತಿಗೆ ಈ ಥರ ಹಾಕ್ಯಾರ. ನಮ್ಮ ಥರನೇ ಸೇಮ್ ಐತೆ ನೋಡ್ರಿ ಇಲ್ಲಿ. ಇಲ್ಲಿ ಐದನೇ ಅಂತಸ್ತಿಗೂ ಗ್ಯಾಲ್ರಿಯಾಗ ಈ ಥರ ಹಾಕ್ಯಾರ ನೋಡ್ರಿ, ರಫ್ ಆ್ಯಂಡ್ ಟಫ್ ಹಾಕ್ಯಾರ ಇಲ್ಲಿ. ಫುಲ್ ಹೈಟ್ ಅಂದ್ರೆ ಹೈಟ್ ಐತ್ರಿ ಇದು. ಐದನೇ ಅಂತಸ್ತು ಇಡೀ ಅರ್ಧ ಸೊಲ್ಲಾಪುರಿ ಕಾಣಿಸ್ತದ ನೋಡ್ರಿ ಇಲ್ಲಿ. ಅಷ್ಟಂದ್ರೆ ಅಷ್ಟು ಹೈಟ್ ಅದ. ಲಿಫ್ಟ್ ಐತಲ್ರಿ, ಹಾಗಾಗಿ ನಡೀತದ. ಅದು ಕಿರೀಟೇಶ್ವರ ಗುಡಿ. AC ಒಳಗೆ ಕುಂತಂಗೆ ಅನ್ಸಕತ್ತೈತೆ, ಅಷ್ಟು ಗಾಳಿ ಬೆಳಕ. ಬ್ಯಾಸ್ಗ್ಯಾಗ ಏನೂ ಹೈರಾಣಿಲ್ಲ ನೋಡ್ರಿ. ಗಾಳಿ ಒಂದು ಅವಶ್ಯಕತೆ. ಮಸ್ತ್ ಐತಿ ಇಲ್ಲಂತೂ, ಚಂದ ಐತಿ.
ಇಲ್ಲಿನೂ ಕೂಡ ಹಂಗನೆ ನಿಮಗೆಲ್ಲ ಹೋಮ್ ಟೂರ್ ಅಂತನೇ ಅನ್ಕೋರಿ. ಬಟ್ ಈ ಮನೆ ಓನರ್ ಯಾರೋ ಗೊತ್ತಿಲ್ಲ ನನಗೆ, ಇಲ್ಲಿ ಇರಕ್ಕೆ ಬಂದಾಗ ಗೊತ್ತಾಗ್ತದ. ಸೊ ಅವಾಗ ವೀಡಿಯೋ ತೋರಿಸ್ತೀನಿ ಅವ್ರಿಗೆ, ನೋಡ್ರಿ ನಿಮ್ಮ ಮನೆ ನಿಮ್ಮ ಪರ್ಮಿಷನ್ ಇರ್ದ ವಿಡಿಯೋ ಮಾಡೀನಿ ಅಂತೇಳಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿನೂ ಕೂಡ ಈ ಥರ ಮಾಡಿದಾರ. ಒಬ್ಬೊಬ್ರದ್ದು ಒಂದೊಂದು ಥರ ಐತಿ ಪ್ಲ್ಯಾನಿಂಗ್. ಸೊ ಇಲ್ಲಿ ಈ ಥರ ಫ್ರೂಟ್ಸ್ ಡಿಸೈನ್ಸ್ ಅಂದ್ ಅನಿಸ್ತೈತಿ ನೋಡ್ರಿ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಹಚ್ಚಾರ. ಇಲ್ಲಿನೂ ಕೂಡ ಅಷ್ಟೇ ನೋಡ್ರಿ, ಸೇಮ್ ನಮ್ಮ ಥರನೇ ಐತಿ. ಇಲ್ಲಿ ಫ್ರಿಜ್ಜಿಗೆ ಐತಿ, ಇಲ್ಲಿ ಸಿಂಕ್, ಬಾಂಡೆ ತಿಕ್ಕಕ್ಕ, ಮತ್ತು ಸೇಮ್ ನಮ್ದು ಯಾವ ಥರ ಐತಲ್ಲ ಅದೇ ಥರನೇ ಇಲ್ಲಿ ಸಿಸ್ಟಮ್ ಐತಿ ನೋಡ್ರಿ. ಅವರು ಅಂತ್ರೂ ಏನು ಮಾಡ್ಕೊಂಡಿಲ್ಲ. ನಡ್ಬಾರ್ಕ್ ಇಲ್ಲೊಂದು ಬಂಡಿ ನಿಂದ್ರಿಸೋರು ಅದಾರ ಅವರು, ಸೇಮ್ ನಮ್ಮ ಥರನೇ. ಆಲ್ಮೋಸ್ಟ್ ಆಲ್ 90% ಜನ ಇದೇ ಥರ ಇಟ್ಟಾರ್ರಿ, ಸೇಮ್ ಸೇಮ್ ಇಟ್ಟು ಇಲ್ಲೇನೈತಿ ಒಂದು ಕಡ್ಪ ನಿಂದ್ರಿಸಿದ್ರೆ ಇದು ಜಗಲಿ ಆಗ್ಬಿಡ್ತೈತೆ ನೋಡ್ರಿ. ಭಾಳ ರೇರಿ, ನಾನು ಆಗಲೇ ತೋರಿಸಿದ್ನಲ್ಲ ಆ ಥರ ಮಾಡ್ಕೊಂಡವರು ಭಾಳ ಕಡಿಮೆನೇ ಜನ. ಇಲ್ಲಿ ನೋಡ್ರಿ ಈ ಥರ ಐತಿ, ಭಾಳ ಫ್ಲಾಟ್ನಾಗ ಇದೇ ಥರನ ಅದಾವ ನೋಡ್ರಿ ಜಗಲಿ. ಈಗ ಜಗಲಿಗೂ ಗ್ಯಾಸ್ ಕಟ್ಟಿಗೂ ನಡ್ಬಾರ್ಕೊಂದು ಕಡಪ ಇಟ್ರೆ ಅದು ಸೆಪ್ರೇಟ್ ಆಗ್ಬಿಡುತ್ತೆ. ನಾವು ಬಂದಿರೋಂಥ ಫ್ಲಾಟು ನಮ್ಮ ತಳಗಡೆ ಏನೈತೆ ನೋಡ್ರಿ, ಅದ್ರ ಮ್ಯಾಗ 5ನೇ ಅಂತಸ್ತು, ಇದ್ರ ತಳಗನೆ 2ನೇ ಅಂತಸ್ನ್ಯಾಗ ನಮ್ಮ ಮನೆ ಐತಿ. ಇಲ್ಲಿನೂ ಸೇಮ್ ನಮ್ಮ ಥರನೇ ಇಟ್ಟಾರ ನೋಡ್ರಿ. ನಾನೇನು ಕೆಲವೊಂದಿಷ್ಟು ಜನರು ಒಂದೊಂದು ಥರ ಹೇಳ್ತಾರೆ, ಎಲ್ಲರದು ನಾನು ಸಜೆಷನ್ ತೊಗೊತೀನಿ. ಹಂಗನೇ ಇಲ್ಲಿ ಇರಾಕ್ ಬಂದವರು ಮತ್ತು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮತ್ತು ಒಂದೇ ಥರ ಫ್ಲಾಟ್ಗಳು ಅದಾವಲ್ಲ, ಏನಾದರೂ ಚೇಂಜಸ್ ಮಾಡ್ಕೊಂಡಿರ್ತಾರೋ ಏನೋ ಅಂತೇಳಿ ಅಡ್ಡಾಡಿ ನೋಡಿ ಮತ್ತು ಆಮೇಲೆ ಹಿಂದಗಡೆ ಒಬ್ರದ್ದು ನೋಡೊಬ್ರಿಗೆ ಈ ಥರ ಮಾಡ್ಕೋಬೋದಾಗಿತ್ತಲ್ಲಪ್ಪ ಅನ್ನೋ ಥರ ನಮ್ಗೆ ತಲೆಯಾಗ ಅದೊಂದು ಟೆನ್ಷನ್ ಕೊರಿಬಾರ್ದು ಅಂತೇಳಿ ಎಲ್ಲ ಫ್ಲಾಟ್ ಅಡ್ಡಾಡಿ ನೋಡಕತ್ತೀನಿ. ಕೆಲವೊಂದಿಷ್ಟು ಏನಂತ ಮನೆಗಳಿಗೆ ಕೀಲಿ ಹಾಕ್ಯಾರ, ಅವು ಏನು ಆಲ್ಮೋಸ್ಟ್ ಅಲ್ಲಿ ನೋಡೋಕ್ಕಾಗಲ್ಲ. ಇಲ್ಲಿ ತೋರಿಸ್ತೀನಿ ನಿಮಗೆ 5ನೇ ಅಂತಸ್ತು. ಇದು 5ನೇ ಅಂತಸ್ತು ನೋಡ್ರಿ ಫ್ರೆಂಡ್ಸ. ಇದನ್ನು ಕೂಡ ಸೇಮ್ ನಮ್ಮ ಥರನೇ ಸಿಸ್ಟಮ ಎಲ್ಲ ಸೇಮ್ ಐತೆ. ಆದ್ರೆ ಅಲ್ಲಿ ಒಂಚೂರು ಹೈಟ್ ಮಾಡಿ ಇದು ಕಟ್ಟಿ ಥರ ಹಾಕ್ಯಾರ, ಇಲ್ಲಿನ ಹಾಕೋರು ಅದಾರ. ಇದು 5ನೇ ಅಂತಸ್ತು. ಕೆಳಗಡೆ ಈ ಥರ ವೈಟ್ ಬಂಡಿ ಹಾಕಿದಾರೆ. ಇಲ್ಲಿನೂ ಅಷ್ಟೇ ನೋಡ್ರಿ ಫ್ರೆಂಡ್ಸ, ಇಲ್ಲಿನೂ 2 ಕಿಟಕಿ ಅದಾವು. ಮತ್ತು ಇಲ್ಲಿ ಫ್ರೂಟ್ಸ್ ಬಂದವು ನೋಡ್ರಿ. ಪರ್ಶಿ ಒಬ್ಬೊಬ್ರಿಗೆ ಒಂದೊಂದು ಥರ ಹಾಕ್ಯಾರಿ, ಎಲ್ಲರಿಗೆ ಸೇಮ್ ಅಂತ ಹಾಕಿಲ್ಲ. ಇದು ಜಗಲಿ ಬಲ್ಯಕ್ಕೆ ಈ ಥರ ಬಂದೈತೆ ನೋಡ್ರಿ, <laughs> ಜಗಲಿ ಬಲ್ಯಕ್ಕೆ ಇಟ್ಟಾರ. ಇಲ್ಲಿ ಇವ್ರು ಒಂದು ಈ ಥರ ನಡ್ಬಾರ್ಕೊಂದು ಕಡಪ ನಿಂದ್ರಿಸಿಬಿಟ್ರೆ ಆಯ್ತು ನೋಡ್ರಿ. ನೋಡ್ರಿ ಇವರು ಏನು ಮಾಡ್ಕೊಂಡಿಲ್ಲ. ನಾವು ಪರ್ಚೇಸ್ ಒಳಗೆ ಮನೆ ತೊಗೊಳಕತ್ತಿರೋದ್ರಿಂದ, ನಮ್ಮ ಅತ್ತಿಯರ ಪಾಲಿಗೆ ಬಂದ್ರೂ ನಾವು ದುಡ್ಡು ಕೊಟ್ಟು ರೊಕ್ಕ ತೊಗೊಳಕತ್ತಿರೋದ್ರಿಂದ ನಮ್ಗೆ ಒಂದೊಂದು ರೂಪಾಯಿನೂ ಕೂಡ ಈ ಮನೆ ಖರ್ಚು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಭಾಳ ವಿಚಾರ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಮಾಡ್ಕೊತ ಹೋದ್ರೆ ಉದ್ದಕ್ಕನೇ ಖರ್ಚು ಭಾಳ ಆಗ್ಬಿಡ್ತಾವು. ಅದಕ್ಕಂತೇಳಿ ಈಗ ಎಲ್ಲರದು ನೋಡಿಕೊಂಡು ಮತ್ತು ಈಗ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಇಟ್ಟಿರೋದ್ರಿಂದ ನಾನು ನಡ್ಬರ್ಕೊಂದು ಬಂಡಿನ ನಿಂದ್ರಿಸ್ಬೇಕಂತಲೇ ಡಿಸೈಡ್ ಮಾಡ್ಕೊಂಡೀನಿ ರೀ. 2 ಸ್ಟೆಪ್ಪನ್ನು ಹಾಕಿಸ್ಕೊತೀನಿ ಅಷ್ಟೇ ರೀ. ಮಾರ್ಬಲ್ ಒಂದು ಕಲ್ಲು ತಂದು ಕೊಡ್ತೀವಿ. ಏನಂದ್ರೂ ಪ್ರತಿಯೊಂದು ಏನಾದರೂ ಮಾಡ್ಕೋಬೇಕಂದ್ರೂ ರೊಕ್ಕ. ಇವಾಗ ರೊಕ್ಕ ಇದ್ರೆ ಕೂದಲಿದ್ರೆ ಹೆಂಗೆ ಬೇಕಾದರೂ ತುರ್ಬ ಕಟ್ಬೋದು ಅಂತ ಹೇಳ್ತಾರಲ್ಲ, ಅದೇ ಥರ. ಸೊ ನಮಗೆ ಭಾಳ ಒಂದೊಂದು ರೂಪಾಯಿಗೂ ಇವಾಗ ನಾವು ನೋಡಿ ಮಾಡಿ ಖರ್ಚು ಮಾಡೋದ್ರಿಂದ ಸೊ ನಾವು ಭಾಳ ವಿಚಾರ ಮಾಡಕತ್ತೀವಿ ಫ್ರೆಂಡ್ಸ. ಹಾಗಾಗಿ ನೀವು ಭಾಳ ಜನ ಹೇಳಿದ್ರಿ ಗ್ಯಾಸ್ ಕಟ್ಟಿಗೆ ಜಗಲಿಗೆ ಸ್ವಲ್ಪ ನಡ್ಬರ್ಕ್ ಗ್ಯಾಪ್ ಇರ್ಬೇಕ್ರಿ ಸಿಸ್ಟರ್ ಅಂತೇಳಿ. ಹೌದು ನಿಜ, ಬಟ್ ಇಲ್ಲೆಲ್ಲ ಇರೋದ್ರೊಳಗೆ ಎಲ್ಲರೂ ಅದೇ ಥರನ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಉಳ್ದಿದ್ದೆಲ್ಲನೂ ಕೂಡ ನಮ್ಮ ಬಜೆಟಿಗೆ ತಕ್ಕಂಗೆ ನಾನು ನೋಡಿ ಮಾಡ್ಕೋತೀನಿ. ಜಗಲಿ ಒಂದಷ್ಟೇ ಎಲ್ಲರದು ನೋಡಿ ನಾನು ಮಾಡ್ಕೊಡೋದು ಡಿಸೈಡ್ ಮಾಡ್ಕೊಂಡಿನಿ. ಇದೆಲ್ಲ ಫರ್ನಿಚರ್ಗಳು, ಮನೆಗೆ ಬೇಕಾಗಿರೋಂಥ ಸಾಮಾನುಗಳು ನಮ್ಮ ಒಂದು ರೊಕ್ಕಕ್ಕೆ ನಮ್ಮ ಬಜೆಟಿಗೆ ತಕ್ಕಂಗೆ ನಾನು ಅದನ್ನ ನೋಡಿ ಮಾಡ್ಕೋತೀನಿ. ಅದನ್ನೇ ನಾನು ಬೇರೆದವ್ರದ್ದೇನು ನೋಡೋಕೆ ಹೋಗಲ್ಲ. ಬಟ್ ಜಗಲಿ ಅಂತಂದ್ರೆ ಅದು ಒಂದು ನಮ್ಗೆ ಬೇಕಲ್ರಿ. ಸೊ ವಾಸ್ತು ಪ್ರಕಾರ ಅಂತೇಳಿ ನೋಡೋದಷ್ಟೇ. ಅದನ್ನು ಬಿಟ್ಟರೆ ಉಳ್ದಿದ್ದೇನೋ ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಾರೋ ಬಾ. 5ನೇ ಅಂತಸ್ತು ಯಜಮಾನ್ರಿ ಹಂಗೆ ಬರೋಕ್ಕಾಗಲ್ಲ, ನೀನೇ ಹೋಗ್ಬಾ ಅಂದರು. ಹಂಗಾಗಿ ನಾನೇ ಬಂದೆ ನೋಡ್ರಿ. 5ನೇ ಅಂತಸ್ತಿಗೆ ಬಾತ್ರೂಮ್ಗೆ ಡೋರ್ ಕುಂದ್ರಸಕ್ಕೆ ಹೊಂಟಾರ ನೋಡ್ರಿ ಅವರು. ಎಲ್ಲ ಕಡೆ full white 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 white.
mummy ತಲಕೋಳಿ.
ಎದಕ್ಕಪ್ಪ ನಿಂದ್ರು ಹೋಗೋಣಪ್ಪು, ನಿಂದ್ರ ಅಜ್ಜಿ ಬರಕತ್ತಾರ. <laughs> ಯಾವಾಗ ಬಂದ್ರು ಯಾರೋ ಒಬ್ರು ಬೆಟ್ಟ ಹಾಕ್ಯಾರೆ ನೋಡ್ರಿ. ಹಾಂ, ಯಾವಾಗ ಬಂದ್ರು ಯಾರೇ ಯಾರೊಬ್ರು ಬೆಟ್ಟ ಹಾಕ್ಯಾರೆ ನಮ್ಗೆ.
ಮಮ್ಮಿ.
ಅಪ್ಪ
ಅಪ್ಪ आले नाही आहे दुकानला.
ಹಾಂ, ನಿಮ್ದು ಹಾಕ್ಯಾರಲ್ರಿ ಈಗ ಬಂಡಿ.
तिनं पट्टी ಅವಲ್ಲ ಕಡೆ.
ಹಾಂ ರೀ, ನಮ್ಮ ಪಟ್ಟಿ ಹಚ್ಚಾರ, ಏನ ಅದನ್ನ ಇದು ಮಾಡಿಲ್ಲ, ತುಂಬಿಲ್ಲ. ಪಿಲ್ಲು ಹೋಗ್ಬೇಡ, ಅಲ್ಲಿ ವೈರ್ ಅದಾವು, ಬಾ ಹೋಗೋಣ ಬಾ. ಬರೋಕ್ಕೂ ಸಮಾಧಾನ ಇಲ್ಲ, ಹೋಗೋಕ್ಕೂ ಸಮಾಧಾನ ಇಲ್ಲ ನಿಮಗೆ.
ते इथे मी काय सांगायला लागले तुला?
ಏನೋ ಹೇಳ್ತಾರ ಕೇಳೋಣಂತ್ರಿ. ನಿಂದು ರೀ.
आता इकडे देवाला आहे ना.
ಹಾಂ, ಜಗಲಿ.
हा, इथे एवढं ना खालती.
ಇವ್ರದ್ದು ಫ್ರೂಟ್ಸ್ ಹಾಕ್ಯಾರ ನೋಡ್ರಿ. ಅವ್ರ ಜೊತೆಗೆ ಮಾತಾಡಿ ವಿಡಿಯೋ ಮಾಡ್ತೀನಿ.
नाही, एवढं खाली.
ವೈಟಾಗಿ ಚಂದ ಕಾಣತ್ತದ ನೋಡ್ರಿ ನಮ್ಮ ಮನೆ.
ಹ್ಞೂ, ಈಗ ನಡೆಯೋ ಕೊಟ್ಟಾರ ಬೇರೆ ಕೊಡೋರು ನಡಿ.
ಹಾಂ ಹಾಂ, ಹೋಗಮ್ ನಿಂದ್ರಿ. ಫೋಟೋ ತಕೊಂಡಮ್ರಿ ಫ್ರೆಂಡ್ಸ. ಇಲ್ಲಿ ಸ್ಲೈಡಿಂಗ್ ಬರ್ತದ್ರಿ.
ಹ್ಞೂ.
ನಡ್ರಿ. ಇಲ್ಲಿ ಏ ಶೋ ಏನು ಮಾಡಲ್ಲ, ನಡಿಯೋದು ನಡಿ ಪಪ್ಪಮ್ಮಲ್ಲಿ.
ಏನೇ?
ಎಲ್ಲ ಕಡೆ ಹೊಸ ಪ್ಲಾಟ್ಗಳೇ ನೋಡ್ರಿ ಸದ್ಯಕ್ಕೆ. ಅಪಾರ್ಟ್ಮೆಂಟ ಅಪಾರ್ಟ್ಮೆಂಟ ಅಪಾರ್ಟ್ಮೆಂಟ.
ಉಂಡು.
ಚಲ ಯುಕ ಅವ್ವ ಆರ್ ಅಂತಸ್ ನೋಡ್ರಿ ನಮ್ದು ಪ್ಲಾಟ್. ಬಾಯ್ ಬಾಯ್, ಬರ್ರಿ ಹೋಗೋಣಂತ. ಏನು?
कसलं?
ತರ್ತೀರೇನು?
ಇವಲ್ ಬಿಡು ಸಂಜೆ ಮತ್ತೊಮ್ಮೆ ಹೊರಗೆ ಹೋದ. ಏ ಕಿರಾನ್ ಸಾಮಾನು ಅಂತ ತರೋದಿತ್ತು. ಪಾವ್ ಭಾಜಿ ತಿಂದು ಹೋಗ್ತೀನಿ ನಡಿ.
ಊಟ ಮಾಡ್ರಿ.
पप्पी मी बी येतो तुमच्या.
ಸೊ ಹೋಗಿ ಬಂದ್ವಿ ನೋಡ್ರಿ ನಾವು ಮನೆ ಕಡೆಗೆ. ಒಂದೊಂದು ಮನೆ ನೋಡಿದ್ರು ಒಂದೊಂದು ಥರ ಖುಷಿ ಅಂತ ಅನಿಸ್ತೈತಿ. ಹೊಸ ಮನೆ ಮಾಡ್ಕೊಳೋ ಖುಷಿ ಜಗತ್ತಿನಾಗ ಬೇರೆ ಏನು ಕೊಟ್ರು ಯಾವುದ್ರ ಬಗ್ಗೆನೂ ಸಿಗಲ್ಲ ಅಂತ ನಾ ಅನ್ಕೋತೀನಿ. ಆದ್ರೆ ನೀವು ಪೆಟ್ರೋಲ್ ಸಮಯ ಹಾಕ್ಸಲಾಗಿರಿ, ಇದ್ದದ್ದೆಲ್ಲ ಖಾಲಿ ಮಾಡ್ಕೋತೀರಿ. ಇಲ್ಲೆಲ್ಲ ಇಟ್ಟಲ್ಲೇ ಅದು ಸ್ವಲ್ಪ ಡಸ್ಟ್ ಆಗೈತೆ ನೋಡಿರಿ ಫ್ರೆಂಡ್ಸ. ತರತನ ಎಷ್ಟು ಖುಷಿ ಅನಿಸ್ತೈತೆ ನನಗೂ. ತಂದ ಮ್ಯಾಗೂ ಅದಕ್ಕೆ ಪೆಟ್ರೋಲ್ ಇತ್ತಂದ್ರೆ ಅಡ್ಡಾಡ್ತಿದ್ನ್ಯಾ. ದೂರ ಐತ್ರಿ ಅದು, ಇಲ್ಲಿಂದ ತಳ್ಕೊತ ಹೋಗೋದನ್ನ ಆಗಲ್ಲ. ಇವರು ಯೂಸ್ ಮಾಡಿ ಖಾಲಿ ಮಾಡಿ ಇಟ್ಟಾರ ನೋಡ್ರಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಹಿಂಗೆ ಅದಾರ, ಇದನ್ನ ಖಾಲಿ ಮಾಡಿಟ್ಟು ತಮ್ಮ ತೊಗೊಂಡು ಅಡ್ಡಾಡಕತ್ತಾರ. ಸೊ ಆ ಥರ ನೋಡ್ರಿಪ್ಪ. ಒಂದೊಂದು ಸರಿಗ ಬೇಜಾರಾಗ್ಬಿಡುತ್ತೆ. ನೀರ್ಲನ್ ಬಿದ್ದೈತೆ ನೋಡ್ರಿ. ಈಗ ಸೀಸನ್ ಇಲ್ಲ, ಅಲ್ಲೊಂದು ಇಲ್ಲೊಂದು ಕಾಯಿ ಆಗ್ಯಾವ್ರಿ, ಅವ ಬೀಳ್ತಾವು. ಬರ್ರಿ ಇವಾಗ ಮನೆಗೆ ಹೋಗೋಣಂತ. ಹೋಗಿದ್ದ ಕೆಲಸನೂ ಆಯಿತು. ಬಿಲ್ಡರ್ ಅವ್ರಿಗೆ ರೊಕ್ಕ ಕೊಡೋರಿದ್ದೆವು, ಸೊ ಕೊಟ್ಟು ಬಂದೆವು.